ವರಮಹಾಲಕ್ಷ್ಮಿಯ ವ್ರತ ಈ ಒಂದು ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಹದಿನಾರನೇ ತಾರೀಕು ಅಂತಂದರೆ ಶುದ್ಧ ಏಕಾದಶಿ ಎಂದು ನಾವು ಆಚರಣೆಯನ್ನು ಮಾಡ್ತೇವೆ ಈ ಒಂದು ವ್ರತವನ್ನು ಆ ದಿನ ವಿಶೇಷವಾಗಿ ಒಳ್ಳೆಯ ಲಗ್ನದಲ್ಲಿ ಆಚರಿಸ್ಕೊಳ್ತಕ್ಕಂಥದ್ದು ಅಂದರೆ ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಎಂಟು ಗಂಟೆ ಹದಿನೈದು ನಿಮಿಷದವರೆಗೂ ಸಿಂಹ ಲಗ್ನದಲ್ಲಿಯೂ ಹಾಗೂ ಮಾಧ್ಯಾನಿಕವಾಗಿ ವೃಚ್ಚಿಕಜ್ಞ ಅಂತಂದರೆ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಎರಡು ಗಂಟೆ ಮೂವತ್ತೈದು ನಿಮಿಷದವರೆಗೂ ಹಾಗೂ ಸಾಯಂಕಾಲ ಒಂದು ಗೋಧೂರು ಲಗ್ನದಲ್ಲಿ ಆಚರಿಸಬೇಕು ಅಂತಂದರೆ ಆರು ಗಂಟೆ ಮೂವತ್ತಾರು ನಿಮಿಷದಿಂದ ಎಂಟು ಗಂಟೆ ಹದಿನೆಂಟು ನಿಮಿಷದವರೆಗೂ ಕುಂಭ ಲಗ್ನದಲ್ಲಿ ಆಚರಿಸಿಕೊಳ್ಳಬಹುದು